ಕಶ್ಯಪ ಬ್ರಹ್ಮನ ಮಗ ಸ್ಥಿತಿಗರ್ಭ ಸಂಜಾತ. ಇದೊಂದು ಜನ್ಮವೇ, ಇದೊಂದು ಬದುಕೆ.
ಆಟೋ ಚಾಲಕರು ಬರೇ ಆಟೋನೇ ಓಡಿಸ್ದೆ ಅಲ್ಪ ಸ್ವಲ್ಪ ಕಲೆನೂ ಹೊಂದಿರ್ತಾರೆ ಅನ್ನೋದಕ್ಕೆ ಇವರೇ ನಿದರ್ಶನ. ಅವರಲ್ಲಿರುವಂತಹ ಒಂದು ಕಲೆನ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಬಬ್ರುವಾಹನ ಸಿನಿಮಾದ ಒಂದು ಝಳಕ್ ನಿಮ್ಗೋಸ್ಕರ.
ನಮಸ್ತೆ, ನಾನು ಊರ್ಕೆರೆ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಏಕಪಾತ್ರ ಅಭಿನಯವನ್ನು ಅಭಿನಯಿಸ್ತಾ ಇದ್ದೀನಿ. ಅಡಿಯಿಟ್ಟರೆ ಮೆರೆಯುವುದು ಭೂಮಿ. ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ.
ಆಟೋ ಚಾಲಕರು ಬರೇ ಆಟೋನೇ ಓಡಿಸ್ದೆ ಅಲ್ಪ ಸ್ವಲ್ಪ ಕಲೆನೂ ಹೊಂದಿರ್ತಾರೆ ಅನ್ನೋದಕ್ಕೆ ಇವರೇ ನಿದರ್ಶನ. ಅವರಲ್ಲಿರುವಂತಹ ಒಂದು ಕಲೆನ ಈ ಒಂದು ವಿಡಿಯೋದಲ್ಲಿ ತೋರ್ಪಡಿಸ್ತಾರೆ, ನಿಮ್ಗೆ ವೀಕ್ಷಣೆ ಮಾಡ್ಲಿಕ್ಕೆ ಸಿಗ್ತದೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಬಬ್ರುವಾಹನ ಸಿನಿಮಾದ ಒಂದು ಝಳಕ್ ನಿಮ್ಗೋಸ್ಕರ. ಪ್ರಾರಂಭ ಮಾಡಿ.
ನಮಸ್ತೆ, ನಾನು ಊರ್ಕೆರೆ ಮಂಜುನಾಥ್ ಮಾಡುವ ನಮಸ್ಕಾರಗಳು. ನಾನು ಭಕ್ತ ಪ್ರಹ್ಲಾದ ಚಿತ್ರದ ಹಿರಣ್ಯಕಶಿಪುವಿನ ಒಂದು ಏಕಪಾತ್ರ ಅಭಿನಯವನ್ನು ಅಭಿನಯಿಸ್ತಾ ಇದ್ದೀನಿ.
ಶುರು.
ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ ಸ್ಥಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿನೋದನಿಂದ ವಿಧಿಬರಹನ್ನೇ ಬದಲಾಯಿಸಬಲ್ಲ ಮಹಾವೀರ, ಹರಿದಿಯ ಮಕ್ಕಳ ಅಟ್ಟಾಸವನ್ನು ಸುಟ್ಟು ಆದಿತ್ಯನ ಅಟ್ಟಾಸವನ್ನೇ ಮಟ್ಟ ಹಾಕಿದ ಮಹಾಸಾಹಸಿ, ಅತಳ ವಿತಳ ಸುತಳ ಪಾತಾಳ ಮಹತ್ತಳಗಳನ್ನೇ ಪಾದದಡಿಯಲ್ಲಿ ತುಳಿದಿಟ್ಟ ಮಹಾಪರಾಕ್ರಮಶಾಲಿ. ಅಡಿಯಿಟ್ಟರೆ ಮೆರೆಯುವುದು ಭೂಮಿ, ತಲೆ ಎತ್ತಲ್ ಬೆಚ್ಚುವುದು ಬಾನು, ಕೈ ಎತ್ತಲ್ ನಡೆಯುವುದು ಸೃಷ್ಟಿ. ಆ ಚತುರ್ಮುಖ ಬ್ರಹ್ಮನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ನನಗೆ ನೆಮ್ಮದಿ ಇಲ್ಲವೆಂದರೆ ಇದೊಂದು ಜನ್ಮವೇ, ಇದೊಂದು ಬದುಕೆ? ಆ ಎಂತಹ ದುರ್ವಿಧಿ, ಆ ಎಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದರೆ ಅದಾವ ಶಕ್ತಿ ನನ್ನ ಎದುರಿಗೆ ಬಂದು ನಿಂತಿದೆ, ಅದಾವ ಶಕ್ತಿ ಪುತ್ರವನ್ನೇ ಶತ್ರುವನ್ನಾಗಿ ಮಾಡಿದೆ. ಇದಕ್ಕೆಲ್ಲ ಆ ನನ್ನ ಕುಲವೈರಿ ಹರಿಯೇ ಕಾರಣ. ಹೇಳವೋ ಹರಿ, ಕಪಟಿ, ವಂಚಕಿ, ಮಾಯಾವಿ, ಅವರ ಹೃದಯಾಂತರಾಳವನ್ನು ಒಕ್ಕಿ ಮನಬಂದಂತೆ ಆಡಿಸುವೆಯಾ? ನಿನಗೆ ಧೈರ್ಯವಿದ್ದರೆ, ನೀನು ಪರಮ ಪುರುಷೋತ್ತಮನೇ ಆಗಿದ್ದರೆ, ನೀನು ನನ್ನಂತೆ ಗಂಡು ಗಡಿ ಗಂಡೇ ಆಗಿದ್ದರೆ, ಬಾ, ಬಂದು ನನ್ನೆದುರಿಗೆ ನಿಲ್ಲು. ನಿನ್ನ ಉದುರುಗಳ ಬಗೆದು, ನಿನ್ನ ಕರುಳುಗಳ ತೆಗೆದು ನನ್ನ ಕೊರಳಿಗೆ ರುಂಡಮಾಲೆಯನ್ನಾಗಿ ಹಾಕಿಕೊಳ್ಳದಿದ್ದರೆ ಹಿರಣ್ಯಾಕ್ಷರೇ ಅಲ್ಲ, ಹಿರಣ್ಯಾಕ್ಷರೇ ಅಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.
ಅದ್ಭುತ, ಅದ್ಭುತ. ನಿಜವಾಗ್ಲೂ ಸ್ನೇಹಿತರೆ, ಇಂಥ ಕಲೆ ಯಾರಪ್ಪನ ಸೊತ್ತು ಅಲ್ಲ ಅನ್ನೋದಕ್ಕೆ ಇವರೇ ಉದಾಹರಣೆ. ಇವ್ರು ಇನ್ನೂ ಹಲವಾರು ಒಂದು ತಮ್ಮ ಪ್ರತಿಭೆನ ಒಳಗಡೆ ಇಟ್ಕೊಂಡಿದ್ದಾರೆ. ಅದನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಈ ಒಂದು ಅವರ ಕಲೆಯ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಯಾವ ರೀತಿ ಇತ್ತು ಅಂತ.